ಯಾರಿಗೆ ನಾಮಿನೇಷನ್ ಅವಕಾಶ ಸಿಗ್ಲಿಲ್ಲ, ತಗೊಳ್ಳಿ, ಇವಾಗ ನಾನು ಅವಕಾಶ ಕೊಡ್ತೀನಿ.
ಚೈತ್ರ ಅವರು. ಚೈತ್ರ ಅವರು.
ಕರೆಕ್ಟಾಗಿ ನಿಯತ್ತಾಗಿ ಮಾಡ್ಬೇಕಾಕೈತ್ರಿ ಉಸ್ತುವಾರಿ.
3 ಬಾರಿ ಕಳಪೆ ಕೊಡ್ತಾರೆ ಸರ್, 3 ಬಾರಿ ಉಸ್ತುವಾರಿದೇ ಕಾರಣ ಕೊಡ್ತಾರೆ. ಒಳಗಡೆ ಎಷ್ಟು ಕುಗ್ಸುತ್ತೆ ಅಂತ ನಮಗ್ ಮಾತ್ರ ಗೊತ್ತಿರುತ್ತೆ.
ಯಾರು ನಿಮ್ಮನ್ನು ಕುಗ್ಸಿದ್ರು ಮಾನಸಿಕವಾಗಿ ಈ ವಾರ? ಒಂದ್ ಹೆಸರು ತಗೊಳ್ಳಿದ್ರ.
ಒಂದಷ್ಟು ಜನ ಒಪಿನಿಯನ್ ಕ್ರಿಯೇಟ್ ಮಾಡ್ತಿದಾರಲ್ಲ, ಅದು ನನ್ನನ್ನು ಕುಗ್ಗಿಸ್ತಿರೋದು.
ನೀವ್ ಹೇಳ್ತೀರಲ್ಲ ಕುಗ್ಸಿದ್ರು ಕುಗ್ಸಿದ್ರು ಅಂತ, ನೀವು ತಗೊಳ್ಳೋ ಹೆಸರು ಅವ್ರನ್ನ ಕುಗ್ಸೋದಿಲ್ವಾ?
ಬಿಗ್ ಬಾಸ್ದಾಗ ಹೆಂಗಪ್ಪ ಅಂದ್ರೆ ಅನ್ಬೇಕು, ಅನ್ಸ್ಕೋಬೇಕು ಅಂದ್ರೆ ಅಷ್ಟು ಆಟ ಆಡಕ್ಕೆ ಅಲ್ಲಿ ಅರ್ಹತೆ ರೀ. ಅದು ಬಿಟ್ರೆ ನಾನು ಬರೇ ಅನ್ಬೇಕು, ನಾ ಅನ್ಸ್ಕೋದಿಲ್ಲ, ನನ್ನ ಮನಸ್ಸು ಕೂಗ್ತೈತಿ ಅಂದ್ರೆ ಇವ್ರು ಬೇರೆದವ್ರು ಅಂದಿರ್ತಾರಲ್ಲ, ಅದನ್ನ ಕುಗ್ಗಂಗಿಲ್ಲ. ಈ ಚೈತ್ರ ಅಕ್ಕಂತರೂ ನನಗಂತೂ ತಲೆ ಹಪ ಮಾಡತ್ತಾಳ. ಯಾಕಂದ್ರೆ ಅನ್ಬೇಕ ಅನ್ಸ್ಕೋಬೇಕು. ಯಾಕಂದ್ರೆ ಆ ಶೋನ ಹಂಗ್ರಿ, ಬಿಗ್ ಬಾಸ್ ಶೋನ ಹೆಂಗಿರ್ತೈತೆ ಅಂದ್ರೆ ಒಂದು ಕೆಲವು ಟೈಮ್ನಾಗ ನೀವು ಒಪಿನಿಯನ್ ಹೇಳ್ಬೇಕಾಕೈತಿ, ಕೆಲವು ಟೈಮ್ ಅವ್ರ ಒಪಿನಿಯನ್ ನೀವು ಕೇಳ್ಬೇಕಾಕೈತಿ. ಅಲ್ಲ ನಂದ ಕರೆಕ್ಟ್ ನಾನೇ ಎಲ್ಲ ಅಂತ ಅನ್ಕೊಂತ ಹೋದ್ರೆ ಅದೆಲ್ಲ ಒಂದ್ ಕಡೆ ಸೆಟ್ ಆಗಂಗಿಲ್ಲ ಬಿಗ್ ಬಾಸ್ನಾಗ. SUDEEP ಅಣ್ಣ ಅದಕ್ಕಂತಂದ್ರಿ ಇವೆಲ್ಲ ನಿಮ್ಗೆಲ್ಲ ಸೆಟ್ ಆಗಂಗಿಲ್ಲ. ಯಾಕಂದ್ರೆ SUDEEP ಅಣ್ಣ ಅವ್ರ ಮಾತಂತೂ ನೆಕ್ಸ್ಟ್ ಬೆಂಕಿ ಅಂದ್ರೆ ಬೆಂಕಿ ಮಾತ್ರಿ ಅವ್ರು. ಯಾಕಂದ್ರೆ ಉತ್ತರ ಕರ್ನಾಟಕದ ಹೆಂಗೆ ಮಾತಾಡ್ತಾನಲ್ಲ, ಸೊ ಹಂಗೆ SUDEEP ಅಣ್ಣನ ಮಾತಂತೂ ಬೆಂಕಿ ಅಂದ್ರೆ ಬೆಂಕಿ ಇರ್ತಾವೆ. ಯಾಕಂದ್ರೆ ಅರ್ಥ ಗರ್ಭಿತ ಮಾತಾಡ್ತಾವ್ರು. ಬೇಕಾದವ್ರಾಗ್ಲಿ ಬೇಕಾದವ್ರಾದ್ರೂ ತಲೆ ಕೆಡ್ಸೋಂಗಿಲ್ಲ, ಅವ್ರ ಬಗ್ಗೆ ಡೈರೆಕ್ಟ್ ಹೇಳ್ತಾರೆ, ಅಲ್ಲೇ ಅಲ್ಲೇ ಜಾಡಿಸ್ತಾರೆ ಬೇಕಾದವ್ರಾಗ್ಲಿ. ಸೊ ಮುಲ್ಲಾ ಜಾಡಂಗಿಲ್ಲ ಅವರು ಅಂತೂ ನಮ್ಗೊಂದು ಹ್ಯಾಟ್ಸಪ್ ಕೊಡ್ತೀನಿ. ಯಾಕಂದ್ರೆ 11ನೇ ಸೀಸನ್ ಮಟ್ಟ ನಡ್ಸ್ಕೊಂಡ್ ಬಂದಾರ ಯಾರ್ಯಾರು ಹೆಂಗೆ ಅಂತ. ಯಾಕಂದ್ರೆ ಲಾಸ್ಟ್ ಟೈಮ್ ಶೋಭಾ ಅವ್ರು ಬಂದಿದ್ರು, ಹಾಯ್ ಮುಕ್ವಾಡ ಕಳಿಸ್ತೀನಿ, ಹಂಗೆ ಹಿಂಗೆ ಕಳಿಸ್ತೀನಿ. SUDEEP ಅಣ್ಣ ಅಂದ ಬಂದು 1ನೇ ಸೀಸನ್ ಬಂದಿರಿ, 11ನೇ ಸೀಸನ್ ನಡ್ಸ್ಕೊಡಾತೀನಿ, ಸೊ ಇದು ನನ್ನ ಮುಂದೆಲ್ಲ ನಡಂಗಿಲ್ಲ ಅಂತ ಲಾಸ್ಟ್ ಟೈಮ್ ಹೇಳ್ಬಿಟ್ರೆ ಯಾಕಂದ್ರೆ ಬೇಕಂತೇನೆ. ಯಾಕಂದ್ರೆ.